ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV vlog.
So ಇವಾಗ ಇದ್ದಕ್ಕಿದ್ದಂಗೆ ಎರ್ರ ಬಿರ್ರಿ ಹೇಳ್ದಂಗೆ ಕೇಳ್ದಂಗೆ ಯಾರಿಗೂ
ಎಲ್ಲಿಗೆ ಹೊಂಟಿದ್ದೀವಿ ಗೊತ್ತಾ?
Via Bangalore to S.
Mysuru.
So ಅಲ್ಲಿ ಹೋಗಿ ಸೊ ನಮ್ಮ ಏನಂದರೆ ಎಷ್ಟೊಂದು ದಿನ ಹೋಗ್ಬಿಟ್ಟಿತ್ತು ಮೈಸೂರಿಗೆ.
ಹೌದು,
ಇವತ್ತು ಆ್ಯಕ್ಚುಲಿ ಇವಾಗ ಇನ್ನೊಂದು ಏನಂದರೆ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ ಮೈಸೂರಲ್ಲಿ. ಸೊ ತುಂಬ ಚೆನ್ನಾಗಿರುತ್ತೆ ಮೈಸೂರಿಗೆ ಹೋಗಿ ಬರೋದಕ್ಕೆ. ಅದಕ್ಕೆ ಹೋಗ್ತಾಯಿದ್ದೀವಿ ಇವಾಗ.
ಆ್ಯಕ್ಚುಲಿ ಫ್ಯಾಮಿಲಿಯಲ್ಲಿ ಹೋಗ್ಬೇಕು ಅಂತಲೇ ಅಂದ್ಕೊಂಡ್ವಿ. ಬಟ್ ಫ್ಯಾಮಿಲಿ ಸ್ವಲ್ಪ ಅಂದರೆ ಮನೆಯೆಲ್ಲ ಇಲ್ಲಿ ಕನ್ಸ್ಟ್ರಕ್ಟ್ ಆಗ್ತಿದೆಯಲ್ಲ, ಫ್ಯಾಮಿಲಿ ಫುಲ್ ಹೋಗೋಕ್ಕಾಗಲ್ಲ. ಸೊ ನಾವು ಹೋಗ್ತಿರೋದು ಟೂ ವೀಲರಲ್ಲಿ. ಇವಾಗ ಹೋಗಿ ಇವತ್ತೇ ಬಂದ್ಬಿಡ್ತೀವಿ.
ಇವತ್ತು ನೈಟ್ ಎಷ್ಟೊತ್ತಾದರೂ ಬರ್ತೀವಿ ನಾವು.
ಸೊ ಬರ್ತೀವಿ, ಹಂಗೆ ಅಲ್ಲಿ ಹನುಮಂತು ಪಲಾವ್ ತಿನ್ಕೊಂಡು ಬರೋಣ.
ಇವಾಗ
ಓಕೆ, ನಾವು ಹೋಗ್ತಾ ಹೋಗ್ತಾ ಅಂದೀವಿ, ಹಂಗೆ ತೋರಿಸ್ತೀವಿ ಎಲ್ಲ ನಿಮ್ಗೆ.
ಓಕೆ, ನಾವು ಆ್ಯಕ್ಚುಲಿ ಮೈಸೂರಲ್ಲಿ ಲೈಟ್ ಹಾಕಿರೋದು ನೋಡಲೇಬೇಕು ಅಂತಲೇ ಹೋಗ್ತಾ ಇರೋದು.
ಹೌದು,
ಮತ್ತು ಮೈಸೂರು ಫ್ಯಾಮಿಲಿ ಎಲ್ಲ ಯಾವಾಗ ಹೋಗ್ತೀವೋ ಏನೋ ಅಂತ ಇನ್ನೂ ಗೊತ್ತಿಲ್ಲ. ಸೊ
ಅಂದರೆ ಹೋಗ್ಬಹುದು ನನ್ನ ಪ್ರಕಾರ, ಈ ದಸರಾ ಟೈಮಲ್ಲಿ ಹೋಗ್ಬಹುದು, ಇನ್ನೇನು ನೋಡೋಣ.
ಹೋಗ್ಬೋದು, ಬಟ್ ನಾವು ಬೇಗ ನೋಡಬೇಕು ಅಂತ ಅನಿಸ್ಬಿಟ್ಟಿದೆ ನಮಗೆ.
ಹೌದು,
ಸೊ ಆ ಎರಡು ಎರಡು ಕಣ್ಣು ಸಾಲದು ಅದನ್ನು ನೋಡೋದಕ್ಕೆ. ಅದಕ್ಕೆ
ಸೊ ಇವಾಗಲೂ ಹೋಗಿ ಅವಾಗಲೂ ಹೋಗ್ತೀವಿ.
ಓಕೆ
ಸೊ ಓಕೆ, ಈಗ ಹೋಗಿ ಬರೋಣ ನಡಿ.
ಓಕೆ.
ಅಪ್ಪ, ಈ ಟ್ರಾಫಿಕಲ್ಲಿ ಆಗಲ್ಲಪ್ಪ, ಆಗಲ್ಲ. ನಾಲ್ಕು ಕೈಯಲ್ಲಿ ಆಗಲ್ಲಪ್ಪ. ಏನು ಟ್ರಾಫಿಕ್ಕು ಗೊತ್ತಾ? ಇನ್ನ ಎಲ್ಲಿದ್ದೀವಿ ಹೇಳು?
ನೀನು ಮೈಕ್ ಇಟ್ಕೊಳ್ಳೋ, ನೀನು ಮೈಕ್ ಇಟ್ಕೊಂಡು ಕೇಳ್ಸೋದು.
ಇನ್ನ ಇವಾಗ ಎಲ್ಲಿದ್ದೀವಿ ಹೇಳು ವೇಣು?
ಇವಾಗ ನಾವು ವಿಜಯನಗರ
ವಿಜಯನಗರ ದಾಟ್ಕೊಂಡು ಕೆಂಗೇರಿ ರೋಡು.
ಕೆಂಗೇರಿ ರೋಡ್ ಇನ್ನೂ ಇಲ್ಲ ಅಲ್ಲಿ.
ಓಕೆ, ಈಗ ಇಲ್ಲಿ ಎಷ್ಟು ಟ್ರಾಫಿಕ್ಕು ಅಂದರೆ,
ಇವತ್ತು ಸ್ಯಾಟರ್ಡೆ ಬೇರೆ ಅಲ್ಲ,
ಅದೇ ಸ್ಯಾಟರ್ಡೆ ಬೇರೆ ಅಲ್ಲ, ಮತ್ತೆ ಎಲ್ಲ ಊರಿಗೆ ಹೋಗ್ತಿರ್ತಾರೆ. ಹೋಗಿ ಆಂಟಿ, ಹೋಗಿ ಹೋಗಿ ಹೋಗಿ. ಓಕೆ, ಫುಲ್ಲು ಏನು
ಫುಲ್ಲು ವೈರಲ್ ಆಗ್ಬಿಟ್ಟೈತೆ ಟ್ರಾಫಿಕ್ಕು.
ಓ ವೈರಲ್. ಓಕೆ, ಏನಂದರೆ ಇವಾಗ ಸ್ಯಾಟರ್ಡೆ ಬೇರೆ, ಸೊ ಎಲ್ಲ ಊರಿಗೆ ಹೋಗ್ತಿರ್ತಾರೆ, 2 ದಿನ ರಜಾ ಅಲ್ವಾ. ಸೊ ಮೈಸೂರಿಗೆ ಇವಾಗ ಈ ಟೈಮಲ್ಲಂತೂ ಫುಲ್ಲು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಸೊ ಹೋಗ್ತಿರ್ತಾರೆ. ಓಕೆ, ಬನ್ನಿ, ನಾವು ಮುಂದೆ ಸಿಗ್ತೀವಿ.
ಸಾಗುತ್ತಾ ದೂರ ದೂರ.
ಅದೇನು ನಾನು ಮಾಡಲಿ ನೀ ನನ್ನ ನೋಡಲು, ಅದಾವ ಹಾಡು ಹಾಡಲಿ ನಿಂಗೆಲ್ಲ ಹೇಳಲು. ಓ ತಂಪು ಗಾಳಿ ನೀ ನಿಂತುಕೊಳ್ಳೆ ಇಲ್ಲಿ, ನನ್ನದೊಂದು ಮಾತು ಕೇಳೆಯ ಎಲ್ಲೆಲ್ಲೂ.
ಓಕೆ, ಅಲ್ಲಿ ನವಿಲು
ಇಲ್ಲಿದೆ ನವಿಲು. ಇನ್ನೊಂದು ಎಲ್ಲಿ ಬೇಡ? ಕುಕ್ಕು ಕುಕ್ಕು ಕುಕ್ಕು.
ಕಾಣಿಸ್ತಾ?
ಓ, ಇಲ್ಲಿ ಕಾಣಿಸ್ತೈತೆ, ಚೂರು ಚೂರು ಕಾಣಿಸ್ತೈತೆ ತಲೆ. ಕುಕ್ಕು.
ಹುಡುಕಿ ಆ ನನ್ನ ಹುಡುಗಿಯಲ್ಲಿ ಕಾಣುತ್ತಾಳೆ ನೋಡಿ ಹೇಳೆಯ. ಈ ಭೂಮಿಗೂ ಆ ಬಾನಿಗೂ ಈ ಹೂವಿಗೂ ಆ ದುಂಬಿಗೂ ಸೇತುವೆ ನೀನೆ ತಾನೇ. ಈ ಪ್ರೀತಿ ಒಂಥರ ಕಚಗುಳಿ.
ವಾ,
ಓಕೆ, ಇವಾಗ ನಾವು ದೊಡ್ಡ ಗಡಿಯಾರ ಹತ್ರ ಬಂದ್ವಿ. ಈಗ ಜಸ್ಟ್ ಬಂದ್ವಿ ನಾವು.
ಇಲ್ಲಿ ತೋರಿಸ್ತಿಲ್ಲಲ್ಲ
ಇನ್ನೂ ಲೈಟ್ಗಳು ಹಾಕಿಲ್ಲ ಇನ್ನು ನೋಡಿ, ಅದ್ರ ಎದುರುಗಡೆನೆ ಇದು ಅರಮನೆ, ಅಲ್ಲಿ ಲೈಟ್ ಹಾಕ್ತಾರೆ ಇವಾಗ.
ಇನ್ನೇ ಲೈಟಿಂಗ್. ಹೌದು.
ಅಲ್ಲಿಗಂಟ ನಾವು ಸೊ ಇದೆಲ್ಲ ಒಂದು ಊಟಗಳೆಲ್ಲ ಸಿಗುತ್ತೆ ಇಲ್ಲಿ.
ಓಕೆ, ಮುಂಚೆ ನಮ್ಮ ಹಳೆ ವ್ಯೂವರ್ಸ್ಗೆಲ್ಲ ಗೊತ್ತಿರುತ್ತೆ, ನಾವು ಮೈಸೂರಿಗೆ ಬಂದರೆ ಇಲ್ಲಿ ಬಾದಾಮ್ ಶೇಕ್ ಕುಡ್ತೀವಿ.
ಚುರುಮುರಿ, ಬಾದಾಮಿ ಶೇಕು, ಚುರುಮುರಿ ಎಲ್ಲ ಇಲ್ಲೇ ಸಿಗುತ್ತೆ.
ಹೌದು. ಸೊ ಇವಾಗ ಅಲ್ಲಿಗೆ ಬಂದಿದ್ದೀವಿ, ಕುಡಿಯೋಣ ಬನ್ನಿ.
ಚುರುಮುರಿ ತಿನ್ನಲ್ಲ,
ಹೌದು, ಯಾಕಂದರೆ ಚುರ್ಮುರಿ ತಿನ್ಬಿಟ್ರೆ ಹನುಮಂತ ಬಿರಿಯಾನಿ ತಿನ್ನೋಕ್ಕಾಗಲ್ಲ.
ತಿನ್ನೋಕ್ಕಾಗಲ್ಲ. ಏನಾದ್ರು ಒಂದಾದ್ರೂ ತಗೊಬೇಕಣ್ಣ, ಅದು ನಿಪ್ಪಟ್ಟು ಮಸಾಲ ತಗೊಳ್ಳೋದ.
ನೀನು ತಗೊಳಪ್ಪ ಏನೋ ಒಂದು.
ಓಕೆ, ಇವಾಗ ನಮಗೆ ಮನಸ್ಸು ತಡೀಲಾರ್ದೆ ನಾವು ಒಂದು ನಿಪ್ಪಟ್ಟು ಮಸಾಲ ಇಷ್ಟು ದೂರ ಬಂದಿದ್ದೀವಿ, ಅದಕ್ಕೋಸ್ಕರ ನಿಪ್ಪಟ್ಟು ಮಸಾಲ ತಗೊಂಡ್ವಿ ಒಂದು. ಹೆಂಗಿದೆ? ಚೆನ್ನಾಗಿದೆಯಾ? ಸೊ ಇಲ್ಲಿ ಚೆನ್ನಾಗಿರುತ್ತೆ ತುಂಬ.
ಏನಂದರೆ ಸ್ವಲ್ಪ ಲೈಟ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಇಲ್ಲಿ.
ಇಲ್ಲಿ ಲೈಟ್ ಇರಲ್ಲ, ಅದಕ್ಕೋಸ್ಕರ ಕ್ಲಾರಿಟಿ ಇಲ್ಲ. ಚೆನ್ನಾಗಿದೆಯಾ? ಓಕೆ, ಇವಾಗ ನಾನು ತಿಂದು ಆಮೇಲೆ ತಿನ್ಸೋಂಗೆ ಒಂದು ಸ್ಪೂನು. ಆದರೆ ಅವ್ರ ಮಗನ ಥರ ಮಾಡಿಲ್ಲ,
ಮಗನ್ ಥರ ಮಾಡಿಲ್ಲ, ಮಗ ಸಕ್ಕತ್ತಾಗಿ
ಅವ್ರ ಮಗ ಇಲ್ಲ. ನಮ್ಗೆ ಹೇಳಿ ಹೆಂಗೆ ಬೇಕಂಗೆ ಮಾಡ್ಕೊಡ್ತಾರೆ. ಸೊ ಈ ಅಪ್ಪ ಸ್ವಲ್ಪ ಅರಳು ಮರಳು ಥರ,
ಕಿರಿಕಿರಿ ಮಗ.
ಅವ್ರ ಮಗ ಈಗ ಬಂದರು ನೋಡು. ಓಕೆ, ಇನ್ನು ನಾವು ಆಮೇಲೆ ಸಿಗ್ತೀವಿ. ಇವಾಗ ನಾವು ತಗೊಂಡಿದ್ದೀವಿ ಇದು ಫ್ರೂಟ್ ಸಲಾಡು, ಇದು ಕಸ್ಟರ್ಡ್.
ಕಷ್ಟ
ಚೆನ್ನಾಗಿದೆಯಾ? ಸೊ ಇಲ್ಲಿ ಮೈಸೂರಲ್ಲಿ ಆ್ಯಕ್ಚುಲಿ ಎಲ್ಲ ಫೇಮಸ್ ಥರನೇ ಇರುತ್ತೆ, ಸಖತ್ತಾಗಿರುತ್ತೆ.
ಯಾವಾಗಲೂ ಇರ್ತೀನಿ.
ಫ್ರೂಟ್ ಸಲಾಡು ಮಸ್ತು ಮಸ್ತು ಮಸ್ತು. ಓಕೆ, ಇನ್ನು ನಾವು ಇದನ್ನ ತಿಂದು ಅರಮನೆ ಹತ್ರ ಹೋಗಿ ಸಿಗ್ತೀವಿ ನಿಮಗೆ.
ಓಕೆ, ಬ್ಯಾಡ್ ಲಕ್ ಏನಂದರೆ ಇನ್ನು 3 ಡೇಸ್ ಲೈಟ್ ಇಲ್ಲ. 3 ಡೇಸ್ ಆದಮೇಲಿಂದ ಲೈಟಿಂಗ್ ಸ್ಟಾರ್ಟ್ ಅಂತಿಲ್ಲಿ. ಸೊ ಬಂದಿದ್ದು ವೇಸ್ಟ್ ಅಂತೂ ಆಗಿಲ್ಲ, ಬಟ್ ಎಂಜಾಯ್ ಮಾಡ್ತಾಯಿದ್ದೀವಿ. ಆದರೆ ಏನು ಮಾಡೋಕ್ಕಾಗಲ್ಲ, ತಿಂದ್ಬಿಟ್ಟು ಈಗ ನೆಕ್ಸ್ಟು ಹೊರಡ್ತೀವಿ. ಅಲ್ಲಿ ತಿನ್ಬೇಕಾರೆ ಸೀದಾ ನಾಡಿ. ಸೊ ಇವಾಗ ಹೇಳು,
ಸೊ ನಾವಿವಾಗ ಅರಮನೆ ಎದುರುಗಡೆ ಇದ್ದೀವಿ. ಅಲ್ಲಿ ನೋಡಿ, ಅಲ್ಲಿ ನೀವು ನೋಡ್ತಿರೋದು ಆಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲಿ ಬಂದು ಗಣಪತಿ ದೇವಸ್ಥಾನ.
ನಾವು ನಾನ್ ವೆಜ್ ತಿಂದಿರೋ ಕಾರಣ ಹತ್ರ ಹೋಗ್ತಿಲ್ಲ. ಆಮೇಲೆ ಇನ್ನೊಂದೇನೆಂದರೆ ಲೈಟ್ ಇಲ್ಲ ಅಂತ ಬೇಜಾರಾಗ್ಬಿಡಿ, ಇಲ್ಲಿ ಎಲ್ಲೆಲ್ಲಿ ಲೈಟ್ಗಳಿದ್ದಾವೆ ಅದನ್ನೇ ನೋಡಿ ಎಂಜಾಯ್ ಮಾಡಿ. ಈ ಮಗು ಕೈಯಲ್ಲಿದೆ, ಅಲ್ಲಿ ಮೇಲ್ಗಡೆ ಮೇಲ್ಗಡೆ ತೋರಿಸ್ತಲ್ಲಿ ಅಲ್ಲೆಲ್ಲ ಆರಿಸ್ತವ್ರೆ, ಇವರೆಲ್ಲ ಇಟ್ಕೊಂಡವ್ರೆ.
ಇಲ್ಲಿ ಮೇಲ್ಗಡೆ
ಸೊ ಇದೇ ಲೈಟಿಂಗು.
ಓಕೆ, ಇವಾಗ ನಾವಿನ್ನ ಈಗ ಅಲ್ಲಿ ಹನುಮಂತು ಹತ್ರ ಹೋಗಿ ನಾವು ಈಗ
ಅಮ್ಮನಿಗೆ ಹೇಳೇ ಇಲ್ಲ, ಇನ್ನ ಅಮ್ಮಂಗೆ ಗೊತ್ತೇ ಇಲ್ಲ ನಾವು ಮೈಸೂರಲ್ಲಿ ಇದ್ದೀವಿ ಅಂತ. ಕೇಳಿದ್ರೆ ರಾಜಾಜಿನಗರ ಆಮೇಲೆ ವಿಜಯನಗರ ಹತ್ರ ಇದ್ದೀವಿ ಅಂದ್ಬಿಟ್ಟು ಪುಂಗ್ತಾ ಇದ್ದೀವಿ. ಓಕೆ, ಈಗ ಹೋಗೋಣ ಬನ್ನಿ.
ಓಕೆ, ಇವಾಗ ನಾವು ಇಲ್ಲಿ ಕೈಮಾ
ಕೈಮಾ ವಡೆ ತಗೊಂಡಿದ್ದೀವಿ. ಇಲ್ಲಿ ಹನುಮಂತು ಹೋಟೆಲಲ್ಲಿ ಹನುಮಂತು ಬಿರಿಯಾನಿ ಹೆಂಗೆ ಫೇಮಸ್ ಇಲ್ಲಿ ಕೇಳಿದ್ವಿ, ಹನುಮಂತು ಬಿರಿಯಾನಿ ಹೆಂಗೆ ಫೇಮಸ್ಸು, ಸೊ ಹಂಗೆ ಅದ್ರ ಆಪೋಸಿಟೇ ಮಾರೋ ಅಂತ ಕೈಮಾ ವಡೆ, ಮಟನ್ ಕೈಮಾ ವಡೆ ಫೇಮಸ್ಸು. ಸೊ ಇದು ಪ್ಲೇಟ್ ಲೆಕ್ಕ ಅಲ್ಲ, ಪೀಸ್ ಲೆಕ್ಕ. ಒಂದು ಪೀಸ್ ಬಂದ್ಬಿಟ್ಟು 25 ರೂಪಾಯಿ. ಸೊ ನಾವು ಟೋಟಲ್ಲು 24 ಪೀಸ್ ತೊಗೊಂಡ್ವಿ, ಮನೆಗೆ 20 ಪಾರ್ಸಲು. ಸೊ ಇಲ್ಲಿ 4 ತಿನ್ನೋಕ್ಕೆ ಟೋಟಲ್ 600 ರೂಪಾಯಿ ಆಯಿತು ಇದು ಕೈಮಾ ವಡೆಗೆ.
ಟೇಸ್ಟ್ ಬಗ್ಗೆ ಮಾತಾಡೋಂಗಿಲ್ಲ ಬಿಡು, ಟೇಸ್ಟ್ ಯಾವಾಗಲೂ ಸೂಪರ್ ಆಗಿರುತ್ತೆ. ಸೊ ಏನಂದರೆ
ಕೆಲವು ಕಡೆ ಮಟನ್ ಸಿಗಲ್ಲ, ಬರೀ ಮಸಾಲೆನೇ ಇರುತ್ತೆ, ಮತ್ತು ಅದೇನಾದ್ರು ಪೌಡ್ರ್ ಹಾಕ್ತಾರಲ್ಲ,
ಇದು ಕಡಲೆ ಪೌಡರ್.
ಬರೀ ಅದೇ ಇರುತ್ತೆ. ಬಟ್ ಇಲ್ಲಿ ಮಟನ್ನೇ ಜಾಸ್ತಿ ಸಿಗೋದು.
ಸೊ ನಿಮಗೆ ಇದು ಈ ಅಡ್ರೆಸ್ಸು ಗೊತ್ತಾಗಬೇಕು ಅಂದರೆ ನೋಡಿ, ಈ ಹೋಟೆಲ್ ಹನುಮಂತು ಅಂತ ಇದೆಯಲ್ಲ, ಸೊ ಇದು ಯಾವ್ದಿದು ಮಂಡಿ ಮೊಲ ಮಾರ್ಕೆಟ್ ಹತ್ರ ಹನುಮಂತು ಹೋಟೆಲ್ ಹತ್ರ ಆಪೋಸಿಟ್ ಎದುರುಗಡೆನೆ ನೋಡಿ ಇಲ್ಲಿರುತ್ತೆ.
ಹನುಮಂತು ಹೋಟೆಲ್
ಹಿಂಗೆ ಮಾಡ್ತಾ ಇರ್ತಾರೆ.
ಹಿಂಗೆ ಮಾಡ್ತಾ ಇರ್ತಾರೆ, ನೀವು ತೊಗೊಬೋದು ಇಲ್ಲಿ ಬಂದು. ಓಕೆ, ಇವಾಗ ನಾನು ಟೇಸ್ಟ್ ಮಾಡಿ ತಿಂತೀನಿ. ತಿಂದ್ಬಿಟ್ಟು ಆಮೇಲೆ ಇವಾಗ ಅಲ್ಲಿಗೆ ಹೋಗ್ತೀವಿ.
ಓಕೆ ಅಪ್ಪ, ಎಷ್ಟು ಕೊಟ್ಟವ್ರೆ ಗೊತ್ತಾ, ಹೆವಿ ಅಲ್ಲ ಗೊತ್ತು ಇಲ್ಲಿ ಇಷ್ಟೇ ಕೊಡೋದು ಅಂತ.
ಸೊ ಇದು ಒಂದು ಪಲಾವ್, ಇದೊಂದು ಫುಲ್ ಒಂದು ಪಲಾವ್
ಇಷ್ಟು ತಿನ್ನೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ತಿನ್ನಲೇಬೇಕು.
ಚಾಲೆಂಜ್ ಇವತ್ತು. ಟೇಸ್ಟ್ ಮಾತ್ರ ಬದಲಾಗೋದಿಲ್ಲ
ಹನುಮಂತು ಬಿರಿಯಾನಿ ಯಾವತ್ತೂ ಹನುಮಂತು ಬಿರಿಯಾನಿನೇ, ಅದು ಬಿಟ್ಟು ಇದಕ್ಕೆ ಯಾವ ಬಿರಿಯಾನಿನೂ ಸಾಟಿ ಇಲ್ಲ.
ಮೈಸೂರಲ್ಲಿ. ಓಕೆ
ಚರ್ಬಿ ಪೀಸು ಬೇಡ, ಒಳ್ಳೆ ಚರ್ಬಿ ಪೀಸು ಸಕ್ಕತ್ತೈತೆ. ಓಕೆ, ನಾವು ಇವಾಗ ನಿಧಾನ ಮಾಡಿದ್ರೆ ತಿನ್ನೋಕ್ಕಾಗಲ್ಲ, ಆರೋಗುತ್ತೆ. ಸೊ ಬೇಗ ತಿಂದ್ಬಿಟ್ಟು ಸಿಗ್ತೀವಿ ಆಮೇಲೆ ನಿಮಗೆ ಹೊರಡ್ಬೇಕಾದ್ರೆ.
ಓಕೆ, ನಮಗೂ ಇನ್ನು ಈ ಮೈಸೂರಿಗೂ ಸಂಬಂಧ ಇಲ್ಲಿಗೆ ಇವತ್ತಿಗೆ ಮುಗೀತು. ಹೋಗ್ತಾ ಇದೀವಿ ನಾವು ಇವಾಗ ಬ್ಯಾಂಗ್ಳೂರ್ ಟು ಮೈಸೂರು ಹೈವೇ ಅಲ್ಲ, ಸಾರಿ, ಮೈಸೂರು ಟು ಬ್ಯಾಂಗ್ಳೂರ್ ಹೈವೇಗೆ ಬಂದು ನಿಂತಿದ್ದೀವಿ.
ಮತ್ತು ಸೊ ನಾವು ಹೋಗೋದೆ ಏನಂದರೆ ಹೊಟ್ಟೆ ತುಂಬ ತಿಂದ್ಬಿಟ್ಟು ವಾಮಿಟ್ ಬರೋದು ಒಂದು ಬಾಕಿ ನಮಗೆ.
ಹಂಗೆ ತಿಂದಿದ್ದೀವಿ ಚಾಲೆಂಜ್ ಮೇಲೆ. ಅದು ಆಗ್ತಿರ್ಲಿಲ್ಲ, ಏನು ಎಷ್ಟೆಷ್ಟೊಂದು ಕೊಟ್ಟಿದ್ರು, ಯಪ್ಪ ಅಷ್ಟೆಷ್ಟೊಂದು ಕೊಟ್ಟಿದ್ರು.
ಬಟ್ ಏನಂದರೆ ತಿಂದೆ ಹಂಗೆ ಬಿಡ್ಬೋದು, ಬಟ್ ಅನ್ನ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ ನಮಗೆ. ಊಟದ ಮೇಲೆ ಅಹಂಕಾರ ತೋರಿಸ್ಬಾರ್ದು. ಸೊ ಅದಕ್ಕೋಸ್ಕರ ಫುಲ್ಲು ಎಲ್ಲ ಖಾಲಿ ಮಾಡಿ ಬಂದ್ವಿ.
ಈಗ ಅಲ್ಲಿ ಆನ್ ಆಗಲ್ಲ ನೀನು ಹಂಗೆ ಇದ್ರೆ. ಹೋಯ್ತು ಬಿಡು. ಓಕೆ, ಇವಾಗ 8:40. ಓಕೆನಾ, ಈಗ 8:40 ಬಿಡ್ತಿದ್ದೀವಿ. ಇನ್ನು ಅಲ್ಲೋಗಿ ಎಷ್ಟೊತ್ತಿಗೆ ಹೋಗ್ತೀವೋ ರೀಚ್ ಆಗ್ತೀವೋ ಗೊತ್ತಿಲ್ಲ. ಒಂದು ನೈಟಲ್ಲ ಸ್ವಲ್ಪ ಮೆತ್ತಿಗೆ ಹೋಗೋಣ ಅಂದ್ಬಿಟ್ಟು ಇನ್ನು ನಾವು ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀವಿ. ಇಲ್ಲ ಅಂದರೆ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೋಡೋಣ, ಇನ್ನು ಕಂಟಿನ್ಯೂ ಆದರೆ ಕಂಟಿನ್ಯೂ ಮಾಡ್ತೀವಿ, ಇಲ್ಲಿಗೆ ಎಂಡ್ ಆದರೆ ಎಂಡ್ ಮಾಡ್ತೀವಿ.
ಸೊ ನೋಡೋಣ,
Okay, bye bye.
ಅಲ್ಲಿವರೆಗೂ ಬಾಯ್ ಬಾಯ್.
3 hours later.
Okay, ಇವಾಗ ಬಂದ್ವಿ ನಾವು. ಇವಾಗ ಬಂದು ಪಾಪ ಇವರು ಊಟ ಮಾಡಿರಲಿಲ್ಲ, ಆವಾಗಲೇ ನಾವು ಹೇಳಿದ್ವಿ ತರ್ತಾ ಇದ್ದೀವಿ ಇರ್ರಿ ಊಟ ಮಾಡಬೇಡ್ರಿ ಅಂತ. ಸೊ ಅದಕ್ಕೆ ಇವಾಗ ಇವರು ಊಟ ಮಾಡ್ತಿದ್ದಾರೆ. ಓಕೆ, ಇನ್ನು ಮಲ್ಕೋತೀವಿ ನಾವು.
ಟೈಮು ಕರೆಕ್ಟಾಗಿ 12:24, 12:30ಗೆ ರೀಚ್ ಆಗಿದ್ದೀವಿ. ಅಮ್ಮ ಹೆಂಗಿತ್ತಮ್ಮ ನಾವು ಗಾಡೀಲಿ ಬಂದಿದ್ದ ಎಕ್ಸ್ಪೀರಿಯನ್ಸ್ ನಿಮಗೆ?
ಅದು ಬಿರಿಯಾನಿ ಹೆಂಗಾರ ಹೋಗ್ಲಿ, ನನ್ಗೆ ಹೇಳಿಲ್ಲ ಕೇಳಿಲ್ಲ. ಈಗ ನನ್ಗೆ ಈಗ ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗೈತೆ.
ನನಗೆ ಹೇಳಿದ್ರು ಮೈಸೂರು ಹೋಗ್ತಾ ಇದೀವಿ ಅಂತ. ಆಮೇಲೆ ಆಮೇಲೆ ಇಲ್ಲ ಇಲ್ಲ ಅಂತ ಅರ್ಜುನ. ಹಂಗೂ ಡೌಟ್ ಇತ್ತು ನನಗೆ ಮೈಸೂರಿಗೆ ಹೋಗ್ತಾ ಇದ್ದೀವಿ ಅಂತ.
ಹಂಗೆ ಹೋಗ್ಬೇಡಿ ಕಣ, ಎಷ್ಟೊತ್ತಂದ್ರೆ ಅಷ್ಟೊತ್ತಿನಲ್ಲಿ.
ಸರಿ, ಓಕೆ, ಇವಾಗ ಇನ್ನು ಮಲ್ಕೊತೀವಿ ನಾವು. ಇನ್ನು
ಫುಲ್ಲು ಟಯರ್ಡ್ ಆಗಿ ನಿಜ ಯಾವ ರೇಂಜಿಗೆ ನನ್ನ ತೋರ್ಸ, ನಿಜ ಯಾವ ರೇಂಜಿಗೆ ಇದಾಗ್ಬಿಟ್ಟೈತೆ ಅಂದರೆ ಬೆನ್ನೆಲ್ಲ ನೋವು ಬಂದು ನಮಗೆ ಈ ಥರ ಎಕ್ಸ್ಪೀರಿಯನ್ಸ್ ಬೇಜಾರಾಗ್ಬಿಟ್ಟೈತೆ. ಹೋಗ್ಬಾರ್ದು ಹೋಗ್ಬಾರ್ದು ಗಾಡೀಲಿ ಅನ್ಕೋತೀವಿ, ಸೊ ಹೋಗ್ಲೇಬೇಕು ಆಗ್ಬಿಡುತ್ತೆ. ಸೊ ಹೋಗ್ಬಿಟ್ಟು ಬರ್ತೀವಿ. ಇವಾಗ ಮಲಗಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ಸೊ ಕೋಲ್ಡ್ ಟ್ಯಾಬ್ಲೆಟ್ ನುಂಗ್ಬೇಕು ಇಬ್ರು, ನಾನು ಇಬ್ರು ನುಂಗ್ಬಿಟ್ಟು ಮಲ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಓಕೆ
ಇನ್ನು ಯಾರೆಲ್ಲ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೇಗ ಬೇಗ 25,000 ಮಾಡಿಸಿ. ನಂತರ ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲೂ ಫಾಲೋ ಮಾಡ್ಕೋಬೋದು, ಅರ್ಜುನ್ ಈಡಿಗ, ವೆಂಕಿ ಕೃಷಿ ಈಡಿಗ ಅಂತ. ಅಲ್ಲಿ ಒಳ್ಳೊಳ್ಳೆ ಕಂಟೆಂಟ್ಸ್ ಬರ್ತಾ ಇರುತ್ತೆ, ಸೊ ಅಲ್ಲೂ ಫಾಲೋ ಮಾಡ್ಕೊಳ್ಳಿ. ಓಕೆ, ಇಷ್ಟ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Bye bye, take care, love you all.